Hi hello good morning, welcome back to my YouTube channel. ಬೆಳಗ್ಗೆನೇ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಸಹ ಮುಗಿಸ್ಕೊಂಡಿದ್ದೀನಿ. ಇವತ್ತು ಟಿಫನ್ಗೆ ಅವಲಕ್ಕಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಟೊಮೊಟೊ ಹಾಕಿ ಮಾಡ್ಕೊತೀನಿ. ನನಗೆ ಟೊಮೊಟೊ ಮಾಡ್ಕೊ ಹಾಕ್ಬಿಟ್ಟು ಮಾಡೋದೇ ತುಂಬ ಇಷ್ಟ ಆಗುತ್ತೆ. ಆದರೆ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ. ನೀವು ಅವಲಕ್ಕಿ ಒಗ್ಗರಣೆನ ಯಾವ ರೀತಿ ಮಾಡ್ತೀರಾ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ತಿಳಿಸಿ. ನಾನು ಈಗ ಒಂದು ಬಾಣಲಿಗೆ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಾಗೆ ಈಗ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊತೀನಿ. ಕಡಲೆಬೇಳೆ ಉದ್ದಿನಬೇಳೆ ನಮ್ಮ ಮನೇಲಿ ನನ್ನ ತಮ್ಮಂಗೆ ತುಂಬ ಇಷ್ಟ ಆಗುತ್ತೆ, ಅದೆಲ್ಲ ಬಾಯಿಗೆ ಸಿಗ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಫಸ್ಟ್ ಹಾಕೋದ್ರಿಂದ ಖಾರ ಚೆನ್ನಾಗಿ ಬಿಟ್ಕೊಳುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಸ್ವಲ್ಪ ಕಡ್ ಈರುಳ್ಳಿ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲ ಕೆಂಪಾಗಬೇಕು, ಚೆನ್ನಾಗಿ ರೋಸ್ಟ್ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ಅನಿಸ್ತಾ ಇರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮಿಷ್ಟ ಟೊಮೊಟೊ, ನಾನು ಮಾಡೋದ ರೀತಿ ಹೇಳ್ತಿದ್ದೀನಿ, ನಿಮಗೆ ಟೊಮೊಟೊ ಇಷ್ಟ ಇದ್ದರೆ ಟೊಮೊಟೊ ಹಾಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿನ ಅರಿಶಿನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗ ಈರುಳ್ಳಿ ಎಲ್ಲ ನೀಟಾಗಿ ಬೇಯುತ್ತೆ ಚೆನ್ನಾಗಿ. ಆಮೇಲೆ ತೊಳೆದಿಟ್ಕೊಂಡಿರುವಂಥ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದು ತಳ ಹಿಡ್ಕೊಂಡ್ಬಿಡುತ್ತೆ. ನೀಟಾಗಿ ಸಣ್ಣ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ಅವಲಕ್ಕಿ ಚಿತ್ರಾನ್ನ ರೆಡಿಯಾಗುತ್ತೆ. ನಾನು ಸ್ವಲ್ಪ ಈ ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಯಿತು. ನಾನು ಸರ್ವ್ ಮಾಡ್ಕೊತಿದ್ದೀನಿ. ನಾನು ತಿನ್ಕೊಂಬಿಟ್ಟು ನನ್ನ ಮಗಳು ಎದ್ದು ಎದ್ದಿದ್ದಾಳೆ ಅನಿಸುತ್ತೆ, ಹೋಗಿ ಅವಳನ್ನ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಬೇಕು. ಯಾಕಂದರೆ ಇವತ್ತು ಪಾಪುದು ಐದು ತಿಂಗಳು ಕಂಪ್ಲೀಟ್ ಆಗಿದೆ ನನ್ನ ಮಗಳಿಗೆ. ಅದು ಫೋಟೋಶೂಟ್ ಮಾಡಬೇಕು, ಅದು ವಿಡಿಯೋನೂ ಸಹ ಇದರಲ್ಲಿ ತೋರಿಸ್ತೀನಿ. ಹಾಗೆ ನನ್ನ ಮಗಳು ಒನ್ ಟು ಫೈವ್ ಮಂತ್ಸ್ವರೆಗೂ ಫೋಟೋ ಎಲ್ಲ ಆ್ಯಡ್ ಮಾಡಿದ್ದೀನಿ, ಲಾಸ್ಟಲ್ಲಿದೆ, ಬೇಕಾದ್ರೆ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ನೋಡಿ.
ಏಯ್ ಗಗ್ಗಚ್ಚಿ, ಹಾಯ್, ಗುಡ್ ಮಾರ್ನಿಂಗ್.
ಪಾಪುಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತೀರಾ ಮಾಡ್ತಾರಮ್ಮ. ಅಷ್ಟರಲ್ಲಿ ನಾನು ಫೋಟೋಶೂಟ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಸಿಂಪಲಾಗಿ ಮುಗಿಸೋಣ ಅಂತ. ಯಾಕಂದರೆ ನನ್ನಿಬ್ಬರು ಮಕ್ಕಳು ನೋಡಿಕೊಂಡು ಫೋಟೋಶೂಟೆಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಫಸ್ಟ್ ಪಪ್ಪು ಅವನಿಗೆ ಮಾಡೋಕ್ಕೆ ಈಸಿ ಆಗ್ತೈತೆ, ಯಾಕಂದರೆ ಮನೆಯಲ್ಲಿ ಯಾವುದು ಡಿಸ್ಟರ್ಬೆನ್ಸ್ ಇರ್ತಿರಲಿಲ್ಲ, ಮಾಡ್ಕೊಂಬಿಡ್ತಿದ್ದೆ ಒಬ್ಬಳೇ. ಈಗ ಅವನು ನೋಡ್ಕೋಬೇಕು, ಈ ಕಡೆ ಚಿಕ್ಕ ಪಾಪುನೂ ನೋಡ್ಕೊಬೇಕಲ್ಲ, ಸ್ವಲ್ಪ ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ಒಬ್ರಿಗೆ ಮಾಡಿ ಒಬ್ರಿಗೆ ಮಾಡದೇ ಇರಬಾರ್ದಲ್ಲ, ಅದಕ್ಕಾಗಿ ಇಬ್ರಿಗೂ ಮಾಡಬೇಕು ಅಂತ ಸಿಂಪಲ್ಲಾಗಿರೋದೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ.
ಕ್ಯಾಮ್ರಾ ಎಲ್ಲ ತರಿಸಿ ಮಾಡುವಂಥ ಅಷ್ಟು ದೊಡ್ಡವರೇನಲ್ಲ, ಶ್ರೀಮಂತರೇನಲ್ಲ, ಸಿಂಪಲಾಗಿ ಮುಗಿಸ್ಬಿಡೋಣ ಅಂತ ನಾವು ನಮ್ಮ ಹತ್ರ ಇರೋ ಫೋನಲ್ಲೇ ಮನೇಲೇ ಸಿಂಪಲಾಗಿರೋ ಐಟಮಲ್ಲಿ ಮುಗಿಸ್ತೀನಿ ಫೋಟೋಶೂಟೆಲ್ಲ. ಪ್ರತಿಯೊಂದು ಮಂತ್ಸಿಂದು ಫೈವ್ ಮಂತ್ಸ್ವರೆಗೂ ಕಂಪ್ಲೀಟಾಗಿ ಮಾಡಿರೋವನ್ನೆಲ್ಲನೂ ವೀಡಿಯೋ ಇಲ್ಲ, ಫೋಟೋಸ್ ಎಲ್ಲ ಇದ್ದಾವೆ, ಲಾಸ್ಟಲ್ಲಿ ಹಾಕಿದ್ದೀನಿ, ಬೇಕಾದ್ರೆ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಏನಾದರೂ ಒಳ್ಳೆ ಐಡಿಯಾಗಳಿದ್ದರೆ ನನಗೆ ಶೇರ್ ಮಾಡಿ, ನಾನು ನೆಕ್ಸ್ಟು ನೆಕ್ಸ್ಟ್ ಮಂತ್ಸೆಲ್ಲ ಅವೆಲ್ಲ ಟ್ರೈ ಮಾಡ್ತೀನಿ. ಹಾಗೆ ನೀವು ಯಾರೆಲ್ಲ ನಿಮ್ಮ ಮಕ್ಳಿಗೆ ಈ ಥರ ಫೋಟೋಶೂಟೆಲ್ಲ ಮಾಡಿದ್ದೀರಾ ಅನ್ನೋರೆಲ್ಲ ಲೈಕ್ ಮಾಡಿ, ಹಾಗೆ ಮೆಸೇಜ್ ಮಾಡಿ ತಿಳಿಸಿ. ನೋಡಿ ನನ್ನ ಮಗಳು ಫೈವ್ ಮಂತ್ ಕಂಪ್ಲೀಟ್ ಆಗಿರೋ ವೀಡಿಯೋ. ಹಾಗೆ ಈಗ one to five months photos ಎಲ್ಲ ಬರ್ತದೆ ನೋಡಿ, ನನ್ನ ಮಗಂದು ಸಹ ಇದೆ. ಹಾಗೆ ಈ ಈ ವಿಡಿಯೋ ನಿಮಗೇನಾದ್ರು ಸ್ವಲ್ಪ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ನನ್ನ ಮಗಳು ಫೋಟೋ ತೆಗಿತಾ ಇದ್ದೀನಿ ಅಂತ ಸ್ಟ್ಯಾಚು ಥರ ಇದ್ದಾಳೆ. ಬಾಯ್ ಬಾಯ್.
Bye bye.